Challenging star Darshan cinema Kaatera ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆಯ ವಾರದಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಕಲೆಕ್ಷನ್ ಮಾಡಿದೆ ಅಂತ ಈಗಾಗಲೇ ಲೆಕ್ಕ ಒಪ್ಪಿಕೊಳ್ಳಲಾಗಿದೆ. ಸಿನಿಮಾ ತಂಡಕ್ಕೆ ಆಪ್ತರಾಗಿರುವವರೇ ಕೊಟ್ಟಿರುವ ಮಾಹಿತಿ ಪ್ರಕಾರ ಕಾಟೇರ ಈಗಾಗಲೇ ಇನ್ನೂರು ಕೋಟಿ ಕ್ಲಬ್ ಸೇರಿದೆ. ಕನ್ನಡ ಸಿನಿಮಾವೊಂದು ಕೇವಲ ಕನ್ನಡದಲ್ಲಷ್ಟೇ ಬಿಡುಗಡೆಯಾಗಿ ಈ ಮಟ್ಟಿಗೆ ಸದ್ದು ಮಾಡಿದ್ದು ಇದೇ ಮೊದಲು. ಕನ್ನಡ ಸಿನಿಮಾಗೆ ಇಷ್ಟೊಂದು ಮಾರ್ಕೆಟ್ ಇದೆ ಅನ್ನೋದನ್ನು ಕಾಟೇರ ಸಿನಿಮಾ ಸಾಬೀತು ಮಾಡಿದಂತಾಗಿದೆ. ಆದರೆ ಈ ಕಲೆಕ್ಷನ್ ಬಗ್ಗೆ ಇನ್ನೂ ನಿರ್ಮಾಪಕ ಲಾಕ್ ರಾಕ್ಲೈನ್ ವೆಂಕಟೇಶ್ ಅಧಿಕೃತವಾಗಿ ಇನ್ನೂ ಮಾಹಿತಿ ಕೊಡಬೇಕಾಗಿದೆ. ಕಾಟೇರ ಬಿಡುಗಡೆಯಾಗಿ ನಾಲ್ಕು ವಾರಗಳಾಗಿವೆ. ನಾಲ್ಕನೇ ವಾರದಲ್ಲಿ ರಾಜ್ಯದಲ್ಲಿರುವ ಬಿ ಹಾಗೂ ಸಿ ಸೆಂಟರ್ಗಳಲ್ಲಿ ಕಾಟೇರ ಇನ್ನೂ ಉತ್ತಮ ಪ್ರದರ್ಶನ ಕಾಣುತ್ತಿದೆ. ವೀಕೆಂಡ್ಗಳಲ್ಲಿ ಈ ಸಿನಿಮಾ ಹಲವು ಭಾಗಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣುವುದು ಕಾಣುತ್ತಿರುವುದಾಗಿ ವರದಿಯಾಗಿದೆ. ಹೀಗಿರುವಾಗ ಕಾಟೇರ ರಿಲೀಸ್ ಆದ ನಲವತ್ತ್ಮೂರು ದಿನಕ್ಕೆ ಒ ಟಿ ಟಿಗೆ ಲಗ್ಗೆ ಇಡುತ್ತಾ ಇಂಥದೊಂದು ಪ್ರಶ್ನೆ ಮೂಡಿದೆ. ಈ ಪ್ರಶ್ನೆ ಮೂಡುವುದಕ್ಕೆ ಕಾರಣವಿದೆ. ಕಾಟೇರ ಜಿ ಫೈವ್ ಒ ಟಿ ಟಿಗೆ ಮಾರಾಟವಾಗಿದೆ. ಒ ಟಿ ಟಿ ಸಂಸ್ಥೆ ಹಾಗೂ ಸಿನಿಮಾ ನಿರ್ಮಾಪಕರ ಮಧ್ಯೆ ಒಡಂಬಡಿಕೆವಿದ್ದು, ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಕಾಟೇರ ರಿಲೀಸ್ ಆದ ನಲವತ್ತು ದಿನಗಳ ಬಳಿಕ ಒ ಟಿ ಟಿಯಲ್ಲಿ ಸ್ಟ್ರೀಮಿಂಗ್ ಮಾಡಲು ಜಿ ಫೈವ್ ಮುಂದಾಗಿದೆ ಎನ್ನಲಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ ಕಾಟೇರ ಸಿನಿಮಾವನ್ನು ಜಿ ಫೈವ್ ಫೆಬ್ರವರಿ ಒಂಬತ್ತಕ್ಕೆ ಸ್ಟ್ರೀಮಿಂಗ್ ಮಾಡುವುದಕ್ಕೆ ಮುಂದಾಗಿದೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಜಿ ಫೈವ್ ಹೊಸ ಸಿನಿಮಾಗಳನ್ನು ಪ್ರತಿ ಶುಕ್ರವಾರ ಬಿಡುಗಡೆ ಮಾಡುವುದನ್ನು ರೂಢಿ ಮಾಡಿಕೊಂಡಿದೆ. ಫೆಬ್ರವರಿ ಒಂಬತ್ತಕ್ಕೆ ಕಾಟೇರ ರಿಲೀಸ್ ಆಗಿ ನಲವತ್ತ್ಮೂರು ದಿನಗಳಾಗುತ್ತದೆ. ಹೀಗಾಗಿ ಸಿನಿಮಾ ಅದೇ ದಿನ ಸ್ಟ್ರೀಮಿಂಗ್ ಆಗುತ್ತೆ ಅನ್ನೋದು ಸುದ್ದಿ. ಇತ್ತ ಕಾಟೇರ ಸಿನಿಮಾ ಇನ್ನು ಥಿಯೇಟರ್ನಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಿದೆ. ರಾಜ್ಯದ ಬಿ ಹಾಗೂ ಸಿ ಸೆಂಟರ್ಗಳಲ್ಲಿ ಈ ಸಿನಿಮಾವನ್ನು ಇನ್ನು ಥಿಯೇಟರಿಗೆ ಬಂದು ನೋಡುತ್ತಿದ್ದಾರೆ. ಫೆಬ್ರವರಿ ಎರಡನೇ ವಾರದವರೆಗೂ ಹೀಗೆ ಮುಂದುವರೆದರೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಕಾಟೇರ ಸಿನಿಮಾವನ್ನು ಫೆಬ್ರವರಿ ಒಂಬತ್ತಕ್ಕೆ ಒ ಟಿ ಟಿಗೆ ಬಿಡುಗಡೆ ಮಾಡುವುದಕ್ಕೆ ಒಪ್ಪುತ್ತಾರಾ, ಇಲ್ಲ ಮುಂದಕ್ಕೆ ಹೋಗುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಸದ್ಯ ಕನ್ನಡ ಸಿನಿಮಾಗಳನ್ನು ಹೆಚ್ಚಾಗಿ ಖರೀದಿ ಮಾಡುತ್ತಿರುವ ಒ ಟಿ ಟಿ ವೇದಿಕೆ ಅಂದರೆ ಜಿ ಫೈವ್. ಕನ್ನಡ ಸಿನಿಮಾಗಳಿಗೆ ಜಿ ಫೈವ್ನಲ್ಲಿ ಉತ್ತಮ ಪ್ರತಿಕ್ರಿಯೆ ಕೂಡ ಸಿಗುತ್ತಿದೆ. ಒಂದು ವೇಳೆ ಕಾಟೇರ ಥಿಯೇಟರ್ನಲ್ಲಿ ಉತ್ತಮ ಪ್ರದರ್ಶನ ಕಾಣುತ್ತಿದ್ದರೆ ಜಿ ಫೈವ್ ಕೂಡ ಸ್ಟ್ರೀಮಿಂಗ್ ಡೇಟನ್ನು ಮುಂದಕ್ಕೆ ಹಾಕಲು ಒಪ್ಪುತ್ತಾ, ಇಲ್ಲ ನಿರ್ಮಾಪಕರು ಒಪ್ಪದೇ ಇದ್ದರೆ ಏನಾಗುತ್ತೆ ಅನ್ನೋದೇ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬಹುದು.